ಹೇಳಿ.
ಇದು ಸಾಕ್ಷಿಣೇ ಸಾಕ್ಷಿಣಿ ಅನ್ನೋದು ಸ್ತ್ರೀಲಿಂಗದಲ್ಲಿದೆ. स एवम् ಅನ್ನೋದು ಸಾ ಏವಂ ಅಂತ ಅನ್ಬೋದು, स एवम् ಅನ್ಬೋದು. ಅದರಿಂದ ಒಟ್ಟು ಸ್ತ್ರೀಲಿಂಗದಲ್ಲಿದೆಯೋ ಅಥವಾ ಪುಲ್ಲಿಂಗದಲ್ಲಿದೆಯೋ ಅದು?
ಸ್ತ್ರೀಲಿಂಗವೇ. ಜಗತ್ ಸಾಕ್ಷಿಣಿ ತುಂಬಾ ಒಳ್ಳೆ ಪ್ರಶ್ನೆ. ಅಂತರ ಗ್ರಾಮೇರಿಯನ್ ಮುಖ್ಯವಾಗಿ ನಾನು ಅದಕ್ಕೆ ಹ್ಯಾಕ್ ಹೋಗ್ಲಿಲ್ಲ, ಸಂಸ್ಕೃತದ ಕ್ಲಾಸ್ ಆಗಿದೆ ಖಂಡಿತ ಹೇಳ್ತಾ ಇದ್ದೆ. ಜಗತ್ ಸಾಕ್ಷಿಣಿ ಅಂತ ಬಂದಾಗ ಫೆಮಿನೈನ್, ಸ್ತ್ರೀಲಿಂಗ. ಅಂದ್ರೆ ಇಲ್ಲಿ ನಾವು ತಿಳ್ಕೊಬೇಕಾದ್ರೆ ಶಂಕರಾಚಾರ್ಯರಿಗೆ ಪುರುಷ ಸ್ತ್ರೀ ಅನ್ನುವಂತ ವ್ಯತ್ಯಾಸ ಇಲ್ಲ, ಭಗವಂತನಲ್ಲೂ ಪುರುಷ ಸ್ತ್ರೀ ಅನ್ನುವಂತ ವ್ಯತ್ಯಾಸವಿಲ್ಲ. ಜಗತ್ ಸಾಕ್ಷಿಣಿ ಭಗವತಿ ಅಂತ ತಿಳ್ಕೊಳ್ಳಿ, ನೋ ಇಶ್ಯೂಸ್. ಅದಕ್ಕೆ ಫೆಮಿನೈನು ಅಲ್ಲ, ಮ್ಯಾಸ್ಕ್ಯುಲೈನು ಅಲ್ಲ, ನ್ಯೂಟರು ಅಲ್ಲ. ಆ ಜಗತ್ ಸಾಕ್ಷಿಣಿ. ಸಾ ಏವ ಅಹಂ ಸೈವಾಹಂ. ಸಾ ಸಾ ಅಂತಂದಾಗ ಅಗೇನ್ ಸ್ತ್ರೀಲಿಂಗ. ಆ ಜಗತ್ ಸಾಕ್ಷಿಣಿಯೇ ನಾನು. ನಾನು ಅಂದಾಗ ಇಲ್ಲಿ ಪುಲ್ಲಿಂಗ ಬರ್ಬೋದು. ಅಹಂ ಅನ್ನೋದು ಪುಲ್ಲಿಂಗವೂ ಅಲ್ಲ, ಸ್ತ್ರೀಲಿಂಗವೂ ಅಲ್ಲ, ನಮ್ಗೆ ಗೊತ್ತಿದೆ. ನಾನು ಅನ್ನೋದು ಎಲ್ಲರಿಗೂ ಆಗತ್ತೆ. ಆದ್ರೆ ಅದನ್ನ ಈಕ್ವೇಟ್ ಮಾಡುವಾಗ ಈಕ್ವೇಟ್ ಮಾಡ್ಬೇಕಾದ್ರೇನು, ಆ ದೇಹೇಂದ್ರಿಯ ಮನೋಬುದ್ಧಿಗಳಲ್ಲ, ನನ್ನ ದೇಹೇಂದ್ರಿಯ ಮನೋಬುದ್ಧಿಯೂ ಅಲ್ಲ, ಆ ಭಗವತಿಯ ಶರೀರ ಧಾರಣೆಯೂ ಅಲ್ಲ, ವಿಷ್ಣುವಿನ ಶರೀರವೂ ಅಲ್ಲ, ಆ ಶರೀರದಲ್ಲಿ ಇರುವಂತಹ ಅಂತಃ ಚೈತನ್ಯವನ್ನ, ಇಲ್ಲಿರುವಂತಹ ಅಂತಃ ಚೈತನ್ಯವನ್ನ ಅರ್ಥ ಮಾಡಿಸೋದಕ್ಕೆ ಸಿಂಪಲ್ ಆಗಿ ಇನ್ನು ಇಲ್ಲಿ ಕೊಟ್ಟಿರಲ್ಲ ಎಕ್ಸಾಂಪಲ್, ಮೋಸ್ಟ್ಲಿ ಶಂಕರಾಚಾರ್ಯ ಟೈಮಲ್ಲಿ ಇರಲಿಲ್ಲ. ನಿಮ್ಗೆ ಹೇಳೋದಾದ್ರೆ ಬಲ್ಬ್ ನೋಡ್ತೀರಾ, ಫ್ಯಾನ್ ನೋಡ್ತೀರಾ, ಮತ್ತೆ ಬೇರೆ ಬೇರೆ ಬಲ್ಬ್ಗಳು ಹೆಚ್ಚೆಚ್ಚು ಬೆಳಕು ಕೊಡುವಂತದ್ದು ನೋಡ್ತೀರಾ, ಟ್ರಾನ್ಸ್ಫಾರ್ಮರ್ ನೋಡ್ತೀರಾ. ಆ ಟ್ರಾನ್ಸ್ಫಾರ್ಮರ್ ನಿಂದ ಎಲೆಕ್ಟ್ರಿಸಿಟಿ ಬರ್ತಾ ಇದೆ, ಎಲೆಕ್ಟ್ರಿಸಿಟಿ ಬಂದು ಇಲ್ಲೆಲ್ಲ ಬಲ್ಬ್ಗಳು ಎಲ್ಲವೂ ಕೂಡ ಬೆಳಗ್ತಾ ಇದೆ. ನಾನು ಒಂದ್ ಕ್ಯಾಂಡಲ್ ಬಲ್ಬ್ ಇರ್ಬೋದು, ನೀವು 5 ಕ್ಯಾಂಡಲ್ ಇರ್ಬೋದು, ಇನ್ನೊಬ್ರು 100 ಕ್ಯಾಂಡಲ್ ಇರ್ಬೋದು, ಶಂಕರಾಚಾರ್ಯರು 1000 ಕ್ಯಾಂಡಲ್ ಇರ್ಬೋದು, ಭಗವತಿ ಅಥವಾ ಈಶ್ವರ ಟ್ರಾನ್ಸ್ಫಾರ್ಮರ್ ಇರಬಹುದು. ವ್ಯತ್ಯಾಸ ಏನಿದೆ? ವಾಲ್ಯೂಮ್ ನಲ್ಲಿದೆ, ಆ ಬಲ್ಬ್ ನಲ್ಲಿರ್ಬೋದು, ಎಲ್ಲದರಲ್ಲೂ ವ್ಯತ್ಯಾಸ ಇದೆ. ಆದ್ರೆ ಎಲೆಕ್ಟ್ರಿಸಿಟಿಯಲ್ಲಿ ವ್ಯತ್ಯಾಸ ಇದೆಯಾ? All are running because of electricity. ಕಾಣಿಸೋದೇನು? Bulb ಕಾಣುತ್ತೆ, ಫ್ಯಾನ್ ಕಾಣುತ್ತೆ, ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ ಕಾಣುತ್ತೆ, ಎಲೆಕ್ಟ್ರಿಸಿಟಿ ಕಾಣತ್ತಾ? ಕಾಣಲ್ಲ. ಹಾಗೆ ಇಲ್ಲೂ ಕೂಡ ದೃಶ್ಯ ವಸ್ತು, ನಮಗ್ ಕಾಣುವಂತಹ ದೃಶ್ಯ ವಸ್ತು ಅದಲ್ಲ. ಹಲವಾರು ಸರಿ ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಕು, ಆತ್ಮವನ್ನ ನೋಡ್ಬೇಕು, ಆತ್ಮವನ್ನ ನೋಡ್ಬೇಕು ಅಂತ ಕಣ್ಮುಚ್ಕೊಂಡು ಎಷ್ಟು ದಿನ ಕೂತ್ರು ಆತ್ಮ ಸಿಗೋದಿಲ್ಲ, ಕಾಣಲ್ಲ. ಯಾಕೆಂದ್ರೆ ಅದು ದೃಶ್ಯ ವಸ್ತು ಅಲ್ಲ, ಕಂಡ್ರೆ ಅದು ಆತ್ಮ ಅಲ್ಲ. ಯಾರು ಹೇಳಲಿ ನಾನು ಕಣ್ಮುಚ್ಚಿದಾಗ ನಂಗೆ ಆತ್ಮ ಕಾಣ್ತು ಅಂತ, ನಕ್ಬಿಟ್ಟು ಸುಮ್ಮನೆ ಆಗಿ, ಯಾಕಂದ್ರೆ ಆತ್ಮ ಕಾಣೋ ಹಾಗಿಲ್ಲ, ಕಂಡ್ರೆ ಅದು ಆತ್ಮ ಅಲ್ಲ. ಆದ್ರೆ ಹಾಗಾದ್ರೆ ಇಲ್ವಾ? ಕಾಣುವಂಥದ್ದು ಎಲ್ಲದಕ್ಕೂ ಕಾರಣ ಆತ್ಮವೇ, ಆತ್ಮವೇ. ಸೊ ಹಾಗಾಗಿ ಇಲ್ಲಿ ಹೇಳ್ತಾ ಇರುವಂತಹದ್ದು ಆ ಸ್ತ್ರೀಲಿಂಗ ಪುರುಷ ಪುಲ್ಲಿಂಗದ ಒಂದು ಸಮೀಕರಣ, ಅದೆಲ್ಲದಕ್ಕಿಂತ ಅಲ್ಲಿ ಸಾ ಅನ್ನುವಾಗ ಸ್ತ್ರೀಲಿಂಗವೇ ಬಂದ್ರೆ, ಇಲ್ಲಿ ಹೇಳ್ತಾ ಇರೋದು ಸಾಕ್ಷಿಣಿ ಅಂತಂದಾಗ ಅಲ್ಲಿಯ ಸಾಕ್ಷಿ ಇಲ್ಲಿಯ ಸಾಕ್ಷಿ ಎರಡನ್ನು ಸಮೀಕರಣ ಮಾಡ್ತಾರೆ. ಧನ್ಯವಾದ. ಸಮರ್ಥ ಅಂತ ಯಾರೊಬ್ರು ಹ್ಯಾಂಡ್ಸ್ ರೈಸ್ ಮಾಡಿದರೆ.
ಅವ್ರಿಗೆ ಆಪ್ಷನ್ ಕೊಡ್ಬೋದಾ?
ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಇವಾಗ ನೀವ್ ಹೇಳಿದ ಚೈತನ್ಯ,
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ವೀಣಾ ಅಂತ, ವೀಣಾ ನಾಗೇಂದ್ರ.
ಹೇಳಿ.
ನೀವ್ ಹೇಳಿದ್ದೆಲ್ಲ ಕಲ್ಪನೆ ನನಗ್ ಬಂದಿದ್ದು, ನಮ್ಮಲ್ಲಿರೋ ಒಂದ್ ಚಿಕ್ಕ ಆತ್ಮ ಶಕ್ತಿ ಅಷ್ಟೇ ಇದೆಯಾ ಬ್ರಹ್ಮಂಗೆ, ಪರಬ್ರಹ್ಮಂಗಿರೋ ಅಷ್ಟು, ಅಥವಾ ಅದ್ ಕಡಿಮೆ ಇದೆಯೇ ಅಂತ ನನ್ಗನ್ನಿಸ್ತಿದೆ. ಅದ್ರ ಬಗ್ಗೆ ಒಂಚೂರು ಹೇಳಿ.
ಚೆನ್ನಾಗಿ ಕೇಳಿಸ್ಕೊಂಡಿದ್ದೀರಾ? ಇನ್ನು ಸ್ವಲ್ಪ ಕೇಳಿಸ್ಕೊಂಡ್ರೆ, ನಮ್ಮಲ್ಲಿ ಇರುವಂತಹ ಆತ್ಮಕ್ಕೂ ಬ್ರಹ್ಮಕ್ಕೂ ವ್ಯತ್ಯಾಸ ಇದೆಯಾ ಅಂತ. ಹಾಗಾದ್ರೆ ಎಷ್ಟು ಚೈತನ್ಯ ಇದೆ? ನಾವಾಗ್ಲೇ ನೋಡಿದ್ವಿ, ಏಕೋ ದೇವಃ ಕೇವಲೋ ನಿರ್ಗುಣಶ್ಚ. ಇರೋದು ಒಂದೇ ಚೈತನ್ಯ, ಇರೋದು ಒಂದೇ ಚೈತನ್ಯ, ಬೇರೆ ಬೇರೆ ರೀತಿಯಲ್ಲಿ ಕಾಣ್ತಾ ಇದೆ. ಆದ್ರೆ ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಯ್ತು. ಏನು ಅಂದ್ರೆ ಶಕ್ತಿ ಇದೆಯಾ ಅಂತ. ಅಲ್ಲಿ ನೋಡಿದಾಗ ನಾವೇ ಮೊದಲೇ ನೋಡಿದಾಗ ಪ್ರತಿಬಿಂಬ ವಾದಾನ ತಗೋಣ. ಸೂರ್ಯನ ಪ್ರತಿಬಿಂಬ, ಸೂರ್ಯನ ಪ್ರತಿಬಿಂಬ ಬೇರೆ ಬೇರೆ ಕಡೆ ಆಗ್ತಾ ಇದೆ. ಇಲ್ಲಿ ನಾವು ಅರ್ಥ ಮಾಡ್ಕೋಣ, ನನಗೂ ನನ್ನ ಶಕ್ತಿಯು ಮತ್ತು ಈಶ್ವರನ ಶಕ್ತಿಯೂ ಒಂದೇನಾ? ಖಂಡಿತ ಅಲ್ಲ. ಇದನ್ನ ಅರ್ಥ ಮಾಡ್ಸೋಣ. ನನ್ನ ಶಕ್ತಿ ನಿಮ್ಮ ಶಕ್ತಿಯೇ ಬೇರೆ ಬೇರೆ, ನಿಮ್ಮ ಶಕ್ತಿ ನಿಮ್ಮ ಮನೆಯವರ ಶಕ್ತಿಯೇ ಬೇರೆ ಬೇರೆ. ಹೀಗಿರುವಾಗ ನನ್ನ ಶಕ್ತಿ ಈಶ್ವರನ ಶಕ್ತಿ ಒಂದೇ ಅಂತ ಹೇಳಕ್ ಹೊರಟಿಲ್ಲ. ಹೆಂಗೆ ನೋಡೋಣ. ನನ್ನ ಹತ್ರ ಒಂದು ಆಗ್ಲಿ ಅಂತ ತರ ಇಟ್ಕೋಣ, ಒಂದು ಮಡಿಕೆಯ ಇದಿದೆ, ಅದ್ರೊಳಗೆ ನೀರಿದೆ, ಅದ್ರಲ್ಲಿ ಒಂದು ಸಣ್ಣ ಪ್ರತಿಬಿಂಬ ಬೀಳ್ತಾ ಇದೆ. ನಿಮ್ಮ ಹತ್ರ ಒಂದು ದೊಡ್ಡ ಹಂಡೆ ಇದೆ, ಅದ್ರಲ್ಲಿ ಒಂದು ಪ್ರತಿಬಿಂಬ ಬೀಳ್ತಾ ಇದೆ, ಸ್ವಲ್ಪ ದೊಡ್ಡದಾಗಿ ಬೀಳ್ತಾ ಇದೆ. ಅದರಲ್ಲಿ ಪ್ರತಿಬಿಂಬ ಬೀಳುವಂತಹ ಅದ್ರಲ್ಲಿಂದ ಬರುವಂತಹ ಪ್ರಕಾಶ ಜಾಸ್ತಿ ಇದೆ, ನಂದ್ರಲ್ಲಿ ಬೀಳುವಂತದ್ರಿಂದ ಕಡಿಮೆ ಇದೆ. ಇನ್ನೊಬ್ಬರಲ್ಲಿ ದೊಡ್ಡ ಗಂಗಾ ನದಿ ಇರಬಹುದು, ಅಂದ್ರೆ ಇನ್ನೂ ಜೋರಾಗಿ ಬರುತ್ತೆ. ಇನ್ನೊಬ್ರಿಗೆ ಸಮುದ್ರ ಇರಬಹುದು. ಆದ್ರೆ ಈಶ್ವರ ಅಂದ್ರೆ ಹೆಂಗೆ ಅಂದ್ರೆ, ನಿಮ್ಗೆ ಉದಾಹರಣೆ ಕೊಡ್ಬೇಕು ಅಂದ್ರೆ ಸೂರ್ಯನೇ ಬಂದಿರೋದ್ರಿಂದ ಚಂದ್ರ ಅಂತ ಇಟ್ಕೊಳ್ಳಿ. ಚಂದ್ರನಿಗೆ ಸ್ವಯಂ ಪ್ರಕಾಶ ಇಲ್ಲ. ರಾತ್ರಿ ಇಡೀ ಭೂಮಿಯನ್ನ ಬೆಳಗ್ತಾನೆ. ಹೆಂಗೆ? ಪ್ರತಿಬಿಂಬದ ಆಧಾರದ ಮೇಲೆ. ಆ ಸೂರ್ಯನ ಪ್ರತಿಬಿಂಬ ಆ ಚಂದ್ರನ ಮೇಲೆ ಬೀಳೋದ್ರಿಂದ ಇಡೀ ಭೂಮಿ ಪ್ರಕಾಶ ಆಗುತ್ತೆ. ನನ್ನ ಹತ್ರ ಇರೋದ್ರಿಂದ ಸಣ್ಣ ಪಕ್ಕದಲ್ಲಿರೋದಾಗ್ಬೋದು, ನಿಮ್ಮ ಹತ್ರ ಸ್ವಲ್ಪ ಜಾಸ್ತಿ ಆಗ್ಬೋದು, ಇನ್ನೊಬ್ಬರ ಹತ್ರ ಜಾಸ್ತಿ ಇನ್ನೂ ಹೆಚ್ಚಾಗ್ಬೋದು. ಆದ್ರೆ ಈಶ್ವರ ಇಡೀ ಭೂಮಿಯನ್ನ ಪ್ರಕಾಶ ಮಾಡುವಷ್ಟು ಶಕ್ತಿ ಇದೆ. ಹಾಗಾಗಿ ಶಕ್ತಿ ವಿಶೇಷತೆಯಲ್ಲಿ ವ್ಯತ್ಯಾಸ ಇದೆ. ಆದ್ರೆ ಶಕ್ತಿ ವಿಶೇಷತೆಯಲ್ಲಿ ವ್ಯತ್ಯಾಸ ಇದೆ. ಇದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ನನ್ನ ಶಕ್ತಿ ಈಶ್ವರನ ಶಕ್ತಿ ಒಂದೇ ಅಲ್ಲ, ನನ್ನ ಶಕ್ತಿ ನಿಮ್ಮ ಶಕ್ತಿ ಒಂದೇ ಅಲ್ಲ. ಹಾಗೆ ಹೇಳಿದ್ರೆ ಮೂರ್ಖರಾಗ್ತೀವಿ. ಆದ್ರೆ ಏನು ಸಮ ಅಂದ್ರೆ, ಈ ಪ್ರತಿಬಿಂಬ, ನನ್ನ ಒಂದು ಮಡಕೆಯಲ್ಲಿರುವಂತಹ ಪ್ರತಿಬಿಂಬದ ಸತ್ಯ ಏನು? ನಿಜವಾದ ಸೂರ್ಯ. ನಿಮ್ಮ ಹಂಡೆಯಲ್ಲಿರುವಂತಹ ಪ್ರತಿಬಿಂಬ ಸೂರ್ಯನ ಸತ್ಯ ಅದೇ ಸೂರ್ಯ. ಹಾಗೆ ಚಂದ್ರನಿಂದ ಬರ್ತಾ ಇರುವಂತಹ ಕಿರಣ ಅಥವಾ ಬೆಳಕು, ಅದಕ್ಕೆ ನಿಜವಾದ ಸತ್ಯ ಯಾವುದು? ಅದರದೇ ಆದಂತಹ ಸ್ವಯಂ ಪ್ರಕಾಶನ ಅಲ್ಲ, ಸೂರ್ಯನ ಕಿರಣ. ಹಾಗಾಗಿ ಮೂರರ ಒಂದು ಸತ್ಯ ಯಾವುದು ಅಂದಾಗ ಸೂರ್ಯ. ಹಾಗಾಗಿ ಚೈತನ್ಯ ಒಂದೇ, ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಪ್ರತಿಬಿಂಬಿತವಾಗತ್ತೆ, ಶಕ್ತಿ ವಿಶೇಷತೆಗಳಿರುತ್ತೆ, ಸತ್ಯ ಮಾತ್ರ ಒಂದೇ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ. ಇನ್ನು ಮುಂದಕ್ಕೆ ಇದೇ ತರದ ಉದಾಹರಣೆಗಳ ಮೂಲಕ ಮುಂದಕ್ಕೆ ತಿಳಿಸೋಣ. ಧನ್ಯವಾದ.
ನಮಸ್ಕಾರ.
ನಮಸ್ಕಾರ.
ಅದೇ ಯೂಟ್ಯೂಬ್ ಅಲ್ಲಿ ಕ್ರಿಶ್ ಸಿಂಧುಜಾನ್ ಅವ್ರು ಕೇಳ್ತಾ ಇದಾರೆ, ನಾವು ಅನ್ಕಾನ್ಶಿಯಸ್ ಅಂತ ಉಪಯೋಗಿಸ್ತೀವಲ್ಲ ಪದ, ಹಾಗಾದ್ರೆ ಅದು ಮಿತ್ತ ಅಂತ ಕೇಳ್ತಾ ಇದಾರೆ.
ವೆರಿ ಗುಡ್ ಕ್ವೆಶನ್, ತುಂಬಾ ಕ್ವೆಶನ್, ಒಳ್ಳೆ ಪ್ರಶ್ನೆ. ಸ್ಫುಟತರ ಅಂತ ಬಂದಾಗ ಇದನ್ನ ಹೇಳ್ಬಹುದಿತ್ತು ನಾನು. ಏನು ಅಂತಂದ್ರೆ ಅನ್ಕಾನ್ಶಿಯಸ್ ಅಂತೀವಿ, ಲೆಸ್ ಕಾನ್ಶಿಯಸ್ ಅಂತೀವಿ, ಮೋರ್ ಕಾನ್ಶಿಯಸ್ ಅಂತೀವಿ, ಈ ತರ ಪದಗಳನ್ನೆಲ್ಲ ಉಪಯೋಗಿಸ್ತೀವಲ್ಲ, ತಪ್ಪ ಅಂತಂದ್ರೆ ಸರಿ. ಆದ್ರೆ unconscious mind, subconscious mind, super conscious mind, active mind, dull mind. So ಅಲ್ಲಿ ನಾವು ಕಾನ್ಶಿಯಸ್ ಅಂತ ಉಪಯೋಗಿಸ್ತಾ ಇರೋದು ಯಾವುದಕ್ಕೆ ಅಂದ್ರೆ ಮೈಂಡಿನ ಸಂಬಂಧದ ಜೊತೆಗೆ ಉಪಯೋಗಿಸ್ತೀವಿ. ಯಾವಾಗ ಅನ್ಕಾನ್ಶಿಯಸ್ ಅಂತ ಹೇಳ್ತೀವಿ? ಕೋಮಾಗ್ ಹೋದಾಗ, ಅಂದ್ರೆ ಅಲ್ಲಿ ಮೈಂಡ್ ವರ್ಕ್ ಮಾಡ್ತಾ ಇಲ್ಲ. ವ್ಯಕ್ತಿ ಇದ್ದಾನೆ, ಆದ್ರೆ ಮೈಂಡ್ ವರ್ಕ್ ಮಾಡ್ದಲೇ ಇರೋದ್ರಿಂದ ಅವನಿಗೆ ನಾವು ಸುಷುಪ್ತಿಯಲ್ಲಿ ಹೇಗಿರುತ್ತೋ ಹಾಗೆಯೇ ಅವನಿಗೆ ಯಾವ ಅನುಭವವೂ ಆಗ್ತಾ ಇಲ್ಲ. ಅಂದ್ರೆ ಎಕ್ಸ್ಪೀರಿಯನ್ಸ್ ಆಫ್ ಆಬ್ಸೆನ್ಸ್, ಹೊರಗಿನ ವಿಷಯ ವಸ್ತುಗಳ ಈ ತರ ಅನುಭವ ಆಗ್ತಾ ಇಲ್ಲ. ಕೋಮಾದಲ್ಲಿರ್ಬೋದು, ಅಥವಾ ಡ್ರಗ್ಸ್ ಗಳನ್ನ ತಗೊಂಡಂತ ಇರ್ಬೋದು, ಅರ್ಧಂಬರ್ಧ ಮನಸ್ಥಿತಿಯಲ್ಲಿ ಇರ್ಬೋದು. ಈ ಎಲ್ಲವೂ ಕೂಡ ನಾವು ಲೆಸ್ ಕಾನ್ಶಿಯಸ್, ಮೋರ್ ಕಾನ್ಶಿಯಸ್ ಅಂತ ಹೇಳ್ತೀವಿ. ಅದನ್ನೇ ಹೇಳ್ತಾರೆ ತೀರೋಭಾವ ಆವಿರ್ಭಾವವಿಲ್ಲದಂತ ಚೈತನ್ಯ. ಆವಿರ್ಭಾವ ಹೆಚ್ಚು, ತೀರೋಭಾವ ಕಡಿಮೆ, ಹೆಚ್ಚು ಕಡಿಮೆ ಇಲ್ಲದಂತಹ ಚೈತನ್ಯ ಒಂದೇ. ಹೇಗೆ ಆ ಸೂರ್ಯನ ಕಿರಣ ಬೇರೆ ಬೇರೆ ಕಡೆ ಬೀಳುವಾಗ್ಲೂ ಕೂಡ ಸಮಾನವಾಗಿ ಆ ಗಂಗೆಯ ನದಿಯಲ್ಲಿ ಈ ಚಂಡಾಲನ ಒಂದು ತೊಟ್ಟಿಯಲ್ಲೂ ಕೂಡ ಹೇಗೆ ಬೀಳುತ್ತೋ ಹಾಗೆ ಎಲ್ಲ ಕಡೆ ಸದಾ ಸರ್ವದಾ ಆಗ್ತಾ ಇದೆ. ಆದ್ರೆ ಮೈಂಡ್ ಯಾವಾಗ ಸ್ವಲ್ಪ ವೀಕ್ ಆಗತ್ತೋ, ಡಲ್ ಆಗತ್ತೋ, ನಾವು ಕಾನ್ಶಿಯಸ್ನೆಸ್ ಡಲ್ ಆಗ್ತಾ ಇದೆ ಅಂತ ಅಗೇನ್ ಮಿಸ್ಟೇಕ್. ದೇಹ ಕುಗ್ತಾ ಇದ್ರೆ ನಾನ್ ಕುಗ್ತಾ ಇದ್ದೀನಿ, ದೇಹಕ್ಕೆ ಆರೋಗ್ಯ ಹೋದ್ರೆ ನನಗೆ ಆರೋಗ್ಯ ಹೋಯ್ತು ಅಂತ ಹೆಂಗ್ ಹೇಳ್ಕೊತೀವೋ ಹಾಗೆ ಮೈಂಡ್ ಡಲ್ ಆದಾಗ ಲೆಸ್ ಕಾನ್ಶಿಯಸ್, ಮೈಂಡ್ ಆಕ್ಟಿವ್ ಇದ್ದಾಗ I more conscious, ಮೈಂಡೇ ಇಲ್ಲದಿದ್ದಾಗ ಅನ್ಕಾನ್ಶಿಯಸ್ ಅಂತ ಉಪಯೋಗಿಸ್ತೀವಿ. ಸಮಾಜದಲ್ಲಿ ಉಪಯೋಗಿಸ್ಕೋಬಹುದು, ಆದ್ರೆ ಗೊತ್ತಿರ್ಬೇಕಾದ್ರು consciousness is different, conscious mind is different. Mind becomes conscious because of consciousness. ಅದನ್ನ ನಾವು ಅದೇ ಹೇಳಿದಾಗ ಮುಂದೆ ತಿಳ್ಕೊಳ್ಳೋಣ. But very good question. ಇನ್ ಯಾರಿಗಾರು ಒಂದು ಪ್ರಶ್ನೆ ಇದ್ರೆ ತಗೋಬಹುದು.
Pramod sir, ಇಲ್ಲಿ ಪ್ರಕೃತಿ ಮಿಥುನ್ ಅನ್ನುವಂಥವ್ರು ಚಾಟ್ ಬಾಕ್ಸ್ ಅಲ್ಲಿ ಒಂದು ಪ್ರಶ್ನೆಯನ್ನ ಹಾಕಿದ್ದಾರೆ. How to practice living with understanding that I am the only seer of all appearances in our daily life?
Practice ಇದು 5ನೇ ದಿನ ಹೆಚ್ಚು ಬರುತ್ತೆ. ಬಟ್ ಮುಖ್ಯವಾಗಿ ಪ್ರಾಕ್ಟೀಸ್ ಮಾಡೋದಲ್ಲ Vedanta, ತಿಳ್ಕೊಳ್ಳೋದು Vedanta. ಅದು ಪ್ರಾಕ್ಟೀಸ್ ನಲ್ಲಿ ತಾನೇ ತಾನಾಗಿ ಬರುತ್ತೆ. ಯಾಕೆಂದ್ರೆ ಇವಾಗ ನಿಮ್ಗೆ ಹೇಳಿದ್ರೆ ಪ್ರಾಕ್ಟೀಸ್ ಮಾಡಬೇಕು ಅಂದ್ರೆ ನೀವ್ ಏನಂತೀರಾ, ಓ ನನ್ನ ತಾಯಿಯನ್ನ ನೋಡಿದಾಗ ಓ ಅಲ್ಲೂ ಕಾನ್ಶಿಯಸ್ನೆಸ್, ನಮ್ಮ ತಂದೆಯನ್ನ ನೋಡುವಾಗ ಅಲ್ಲೂ ಕಾನ್ಶಿಯಸ್ನೆಸ್, ನಾನು ಅಂದ್ರೆ ಕಾನ್ಶಿಯಸ್ನೆಸ್, ಈ ತರ ಭಾವಿಸ್ಕೊಳ್ತೀವಿ. We will try to imagine consciousness as an object. But ನಾವ್ ಇವತ್ತು ನೋಡಿದ್ದೇನು, ನತು ದೃಶ್ಯ ವಸ್ತು, you cannot see it.
The world you can see, but you cannot see consciousness. But consciousness ನೀವೇ ಹೇಳಿದ್ರೆ ತುಂಬಾ ಒಳ್ಳೆ ಪದ ಉಪಯೋಗಿಸಿದ್ರಿ. ಅಪಿಯರಿಂಗ್ ಅನ್ನೋದನ್ನ ಹೆಂಗ್ ಮಾಡೋದು ಅಂದಾಗ ತಿಳ್ಕೊಳ್ಳೋದ್ರ ಮೂಲಕ. ಇವತ್ತಿನ ವರ್ಲ್ಡ್ ಅನ್ನೋದನ್ನ ತಿಳಿಸಿಲ್ಲ, ಅದ್ ನಾಳೆ ನಿಮ್ಗೆ ಗೊತ್ತಾಗತ್ತೆ. ವರ್ಲ್ಡ್ ಕೂಡ ಹೆಂಗೆ ಈ ಕಾನ್ಶಿಯಸ್ನೆಸ್ ಅಪಿಯರೆನ್ಸ್ ಅಂತ ನಾಳೆ ಗೊತ್ತಾಗತ್ತೆ. ಆದ್ರೆ ತಿಳ್ಕೊಳ್ಬೇಕಾದ್ರೆ ಮುಖ್ಯವಾಗಿ ಅಂದ್ರೆ ಪ್ರಾಕ್ಟೀಸ್ ಮಾಡೋದಲ್ಲ. ಪ್ರಾಕ್ಟೀಸ್ ಏನು ಅಂದ್ರೆ ಶ್ರವಣ ಮನನ ನಿಧಿಧ್ಯಾಸನ ಮೂಲಕ ನಾನ್ ಯಾರು, ಆ ಈಶ್ವರ ಚೈತನ್ಯ ಏನು ಅಂತ ತಿಳ್ಕೊಂಡಾಗ you get to know it, you get to know it. ನಂಗೆ ತುಂಬಾ ಇನ್ನೂ ಹೇಳ್ಬೇಕು ಅಂತ ತುದಿಗ್ ಬರ್ತಾ ಇದೆ, but I am holding on to it because ನಾಳೆ ಮತ್ತು ನಾಲ್ಕನೇ ದಿನದಲ್ಲಿ ಇಂಥ ವಿಚಾರ ಇನ್ನೂ ಹೆಚ್ಚು ಬರುತ್ತೆ. Wait, but definitely you get to know. But this has to be brought into life, but not out of practice, but out of understanding. ಆ ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ಪ್ರಾಕ್ಟೀಸ್ ಅಲ್ಲಿ ಬರುತ್ತೆ. ಉದಾಹರಣೆಗೆ ನಿಮ್ಗೆ ಹೇಳೋದಾದ್ರೆ 500 ರೂಪಾಯಿದು ವ್ಯಾಲ್ಯೂ ನಿಮ್ಗೆ ಗೊತ್ತಿದ್ರೆ ಅದನ್ನ ಪೇಪರ್ ಅಂತ ಎಸಿತೀರಾ? ಖಂಡಿತ ಇಲ್ಲ, because you know the value of 500 rupees note. Though it is a paper, you know the value of it. It comes to practice. You don't have to practice it, you know it. ಅದರ ವ್ಯಾಲ್ಯೂ ನಿಮ್ಗೆ ಗೊತ್ತಾಗುತ್ತೆ, ನಡ್ಕೊಂಡು ಹೋಗುತ್ತೆ. ಹಾಗೆ ನೀವು ತಿಳ್ಕೊಂಡ್ರೆ ಜೀವನ ನಡೆಯುತ್ತೆ. ಅದ್ ಹೆಂಗ್ ನಡೆಯುತ್ತೆ ಅನ್ನೋದೆಲ್ಲ ಖಂಡಿತವಾಗ್ಲೂ ಎಕ್ಸ್ಪ್ಲೇನ್ ಮಾಡುತ್ತೆ. ತುಂಬಾ ಒಳ್ಳೆ ಪ್ರಶ್ನೆ, ಪ್ರಾಕ್ಟಿಕಲ್ Vedanta ಅಂದ್ರೆ ಯಾವ ರೀತಿ. ಧನ್ಯವಾದ.